ಆಳಂದ ತಾಲೂಕಿನ ಜಂಬಗಾ ಗ್ರಾಮದಲ್ಲಿ ವಿಕ್ರಮ್ ಎಂಬುವರ ಮನೆಗಳ್ಳತನ ಪ್ರಕರಣವನ್ನು ಆಳಂದ ಠಾಣೆ ಪೊಲೀಸರು ಭೇದಿಸಿದ್ದು, ಇಬ್ಬರು ಖದೀಮರನ್ನ ಬಂಧಿಸಿದ್ದಾರೆಂದು ಕಲಬುರಗಿ ಎಸ್ಪಿ ಆಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಜನವರಿ 8ರಂದು ಮಧ್ಯಾಹ್ನ 1 ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಪ್ರಭು ಮತ್ತು ಗಂಗಾಜಿ ಸೇರಿದಂತೆ ಇಬ್ಬರು ಖದೀಮರನ್ನ ಬಂಧಿಸಿ ಬಂಧಿತರಿಂದ 70 ಗ್ರಾಂ ಚಿನ್ನಾಭರಣ, 40 ಗ್ರಾಂ ಬೆಳ್ಳಿ, 25,000 ನಗದು ಹಣ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಹೇಳಿದ್ದಾರೆ. ಇನ್ನು ಬಂಧಿತರು ವಿವಿಧೆಡೆ ವೈನ್ ಶಾಪ್ ಕಳ್ಳತನ ಪ್ರಕರಣದಲ್ಲಿ ಸಹ ಭಾಗಿಯಾಗಿದ್ದಾರೆಂದು ಎಸ್ಪಿ ಹೇಳಿದ್ದಾರೆ. Bureau report Mallikarjun, NKS TV4, Kalaburagi.
Kalaburagi ಜಿಲ್ಲೆಯ ಆಳಂದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 2025 ವರ್ಷದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಈ ಲಾಕ್ಡ್ ಹೌಸಸ್ ಬ್ರೇಕ್ ಆಗಿ ಮನೆ ಕಳ್ಳತನ ಆಗಿರುವುದು ಮತ್ತು ವೈನ್ ಶಾಪಲ್ಲಿ ಕಳ್ಳತನ ಆಗಿರುವುದು, ಅಲ್ಲಿ ಕೇಸಸ್ ಎಲ್ಲ ಪ್ರಕರಣಗಳು ದಾಖಲಾಗಿದ್ದವು. ಈ ಕೇಸಸ್ ಅನ್ನು ಪತ್ತೆ ಹಚ್ಚಲಿಕ್ಕೆ ಇವರು DYSP ಅವರ ನೇತೃತ್ವದಲ್ಲಿ ಶರಣಬಸಪ್ಪ ಕೋಡ್ಲ PI ಅವರು ಮತ್ತು ಸಂಜೀವ್ ರೆಡ್ಡಿ PSI ಅವರು ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಮೆಹಬೂಬ್ ಶೇಖ್, ಚಂದ್ರಶೇಖರ್, ಗಣಪತರಾವ್, ಜಾಕೀರ್, ಸಚಿನ್ ಮತ್ತು ಸಿದ್ದರಾಮ್ PC, Manju Kumar, Hanumantha, Neelkanth ಹಾಗೂ ಮೌಲಾಲಿ ಎಲ್ಲ ಸೇರಿ ಒಂದು ವಿವಿಧ ತಂಡಗಳನ್ನು ರಚನೆ ಮಾಡಲಾಗಿದೆ. ಅವರೆಲ್ಲ ಕಡೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡೋದು, CCTV footage collect ಮಾಡೋದು ಅಥವಾ ಬೇರೆ ಬೇರೆ ತರಹ ಹಳೆ MOB ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿ ಅವರಿಗೆ ಮಾಹಿತಿ ಬಂತಿಂತವ್ರು ಮಾಡಿದ್ರಂತೆ. ಮತ್ತು ಅವರು ಕೆಲವು ಕ್ರೈಮ್ ಸ್ಟಾಫ್ ಪೆಟ್ರೋಲಿಂಗ್ ಕರ್ತವ್ಯದಲ್ಲಿ ನೈಟ್ ರೌಂಡ್ಸ್ ಅಲ್ಲಿ ಇದ್ದಾಗ ಈ ಆರೋಪಿತರು ಖಜೂರಿ ಗ್ರಾಮದಲ್ಲಿ ಓಡಾಡ್ತಾ ಇರೋದು ಕಂಡು ಬಂದಿದೆ. ಅವರನ್ನ ತಕ್ಷಣ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅವರು ವಿವಿಧ ಹಳ್ಳಿಗಳಲ್ಲಿ ಕಳ್ಳತನ ಮಾಡಿರುವುದು ಒಪ್ಪಿಕೊಂಡಿರುತ್ತಾರೆ. ಅದರಲ್ಲಿ ಮೇನ್ ಆರೋಪಿ ಬಂದು ಪ್ರಭು ತಂದೆ ಗಂಗಾರಾಮ್ ಚೌಹಾನ್ ಅಂತ, ಕಂಸೂರ್ ನಾಯಕ್ ತಾಂಡ, ಆಳಂದ್ ತಾಲೂಕು ಅವರು. ಮತ್ತು ಇನ್ನೊಬ್ಬರು ಅವರ ಅಸೋಸಿಯೇಟ್ ಆಗಿರುವಂತಹ ಗಂಗಾಜಿ, ಇವರು ಕಂಸೂರ್ ನಾಯಕ್ ತಾಂಡದವರು. ಇಬ್ಬರು ಆರೋಪಿತರು ನಮ್ಮ ವಶಕ್ಕೆ. ಇದು ನಮ್ದು ಆಳಂದ್ ತಾಲೂಕ ಕೆರೂರ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಅದು ಹುಂಡಿಯನ್ನು ಈ ಏಪ್ರಿಲ್ ತಿಂಗಳಲ್ಲಿ ಒಂದ್ಸತಿ ಕಳವಾಗುತ್ತೆ. ಅದರಲ್ಲಿ 90,000 ಅಂದಾಜು 90,000 ರುಪೀಸ್ ಇರುವಂತಹ ಹಣವನ್ನು ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ಹುಂಡಿಯನ್ನು. ತದನಂತರ ಮತ್ತೆ ಅದು 7 ಮಂತ್ಸ್ ಆದ್ಮೇಲೆ ಮತ್ತೊಮ್ಮೆ ಆ ಹುಂಡಿಯಲ್ಲಿ ಕಳ್ಳತನ ಮಾಡ್ಲಿಕ್ಕೆ ಅಟೆಂಪ್ಟ್ ಆಗಿರುತ್ತದೆ. ಬಟ್ ಯಾವುದು ದುಡ್ಡು ಹೋಗಿರೋದಿಲ್ಲ. ಅದನ್ನು ಮತ್ತೆ ಸೆಕೆಂಡ್ ಕೇಸ್ ರಿಜಿಸ್ಟರ್ ಆಗಿದೆ. 2 ಕೇಸಸ್ ಒಂದೇ ಸತಿ ಈ ಬರೀ ಈ ಕೆರೂರು ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಕಳ್ಳತನ ಆಗಿರೋದು ಮತ್ತು ಇನ್ನೊಂದು ಅಟೆಂಪ್ಟ್ ಆಗಿರೋದು, 2 ಕೇಸ್ ರಿಜಿಸ್ಟರ್ ಆಗಿರುತ್ತದೆ. ಬಟ್ ಸೆಕೆಂಡ್ ಟೈಮ್ ಮಾಡಿದಾಗ ನಮಗೊಂದು ಕೆಲವೊಂದು ಲೀಡ್ ಸಿಕ್ಕಿದೆ. ಆ ಲೀಡ್ಸ್ ಮೇಲೆ ನಾವು ಪತ್ತೆ ಮಾಡ್ಲಿಕ್ಕಂತ ನಮ್ಮ DYSP ಅವರ ಆಲನ್ ತಮ್ರಾಯ್ ಪಾಟೀಲ್ ಅವರ ಗೈಡೆನ್ಸ್ ಅಲ್ಲಿ CPI Aland incharge ಈಗ ಕೋಡ್ಲಾನ ಇದ್ದಾರೆ ಅವರು ಮತ್ತು ಸವಿತಾ PSI ಅವರು ಮತ್ತು ಅವರ ಟೀಮ್ ಆಗಿರುವಂತ ಯಲ್ಲಪ್ಪ, ಚಂದ್ರಕಾಂತ್, ರತನ್, ಮಂಜುನಾಥ್, ಹುಲಿಕಂಠರಾಯ, ಮಾಲಪ್ಪ, ಕಾಸಿಂ ಇವರೆಲ್ಲ ಒಂದು ಟೀಮ್ ಆಗಿ ಅದು ಊರಲ್ಲೇ ಕ್ಯಾಂಪ್ ಮಾಡಿ ಅವ್ರು ಯಾರ್ಯಾರು ಈ ತರ ಮಾಡ್ತಿದಾರೆ ಅಂತ ಎಲ್ಲಾರು ಮಾಹಿತಿ ಕಲೆ ಹಾಕಲಾಗಿ ಅದರಲ್ಲಿ 4 ಜನ ಈ ಕೆಲಸ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗಿದೆ. ಅದು ಡೀಟೇಲ್ಸ್ ನೋಡಲಾಗಿ ವೀರೇಶ್ ತಂದೆ ಪರಮೇಶ್ವರ್ ಅಂತ, ಗಣಪತಿ ತಂದೆ ನಾಗಪ್ಪ, ಲಾಡಪ್ಪ ತಂದೆ ಶರಣಪ್ಪ ಮತ್ತು ಅನಿಲ್ ಕುಮಾರ್ ಅಂತ ಇವರೊಟ್ಟು 4 ಜನ ಈ ಕಳ್ಳತನ ಅಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ. ಅವ್ರನ್ನ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವ್ರನ್ನ ₹31,200 ಅಮೌಂಟ್ ಅನ್ನು ಅವ್ರ ಕಡೆಯಿಂದ ಜಪ್ತಿ ಪಡಿಸ್ಕೊಂಡಿದ್ದೇವೆ. ಆ 4 ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತೆ. ಇದು ಪದೇ ಪದೇ ಆಗ್ತಾ ಇರೋದ್ರಿಂದ, ಫಸ್ಟ್ ಟೈಮ್ ಆಗ್ತಾ ಇರೋದ್ರಿಂದ ನಾವು ಅಷ್ಟು ಗಮನ ಕೊಡೋಕ್ಕಾಗಲ್ಲ. ಸೆಕೆಂಡ್ ಟೈಮ್ ಅಟೆಂಪ್ಟ್ ಆದಾಗಲೂ because temple ಅಲ್ಲಿ ಒಂದು ಎಮೋಷನಲ್ ಇಶ್ಯೂ ಆದಾಗ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಪತ್ತೆ ಮಾಡಕ್ಕೆ ಹೋದಾಗ 4 ಜನ ಕಳ್ಳತನ ಮಾಡಿದ್ರು ಒಪ್ಕೊಂಡಿರ್ತಾರೆ. ಇವ್ರ ಹಿಂದೆ ಏನು ಕೇಸಸ್ಸು ಪ್ರಕರಣ ಆಗಿರುವುದಿಲ್ಲ.
First time offender sir.
ಎಷ್ಟು ಏಜ್ ಅವರಿದೆ? ಬೇಸಿಕಲಿ ಇವ್ರದ್ದು ಏನಂದ್ರೆ ದುಡ್ಡಿನ ಅವಶ್ಯಕತೆ ಇದೆ. ಸೇಮ್ ಹಿಂದಿದ್ದಾರೆ ಅವ್ರು, ಸೇಮ್ ತರ ಅವ್ರಿಗೆ ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ. ಅದಕ್ಕೆಲ್ಲ ದುಡ್ಡಿನ ಅವಶ್ಯಕತೆ ಇದ್ದಾಗ ಈಸಿಯೆಸ್ಟ್ ಮನೆ ಎಲ್ಲಿ ಸಿಗ್ಬೋದು ಅಂತ ಅವರು ಒಂದೇ ದೇವಸ್ಥಾನ ಗುಡಿ ಅಂತ ಅವರು ಒಪ್ಪಿಗೆ ಮಾಡ್ಕೊಂಡು ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಳ್ಳತನ ಮಾಡೋದಕ್ಕೆ ಒಂದು ಕಳ್ಳತನ ಮಾಡಿದ್ರು. ಸೆಕೆಂಡ್ ಟೈಮ್ ಅಟೆಂಪ್ಟು ಮಾಡಿದ್ದಾರೆ. ಇವರೇ ಮಾಡಿದ್ರು. ಸೆಕೆಂಡ್ ಟೈಮ್ ಒನ್ ಟೈಮ್ ಅವ್ರ ಅಮೌಂಟ್ ಸಿಕ್ಕಿದೆ 90,000. ನೆಕ್ಸ್ಟ್ ಟೈಮ್ ಮತ್ತೆ ಸಿಗುತ್ತೆ ಅಂತ ಹೋದಾಗ ಅಟೆಂಪ್ಟ್ ಆಯ್ತು, ಬಟ್ ಆಗ್ಲಿಲ್ಲ. ಬಟ್ ಸೆಕೆಂಡ್ ಟೈಮ್ ನಮಗೆ ಕೆಲವೊಂದು ಲೀಡ್ ಸಿಕ್ಕಿದೆ, ಊರಲ್ಲಿ ಮಾಹಿತಿ ಸಿಕ್ಕಿದೆ.
ಈ ನಾಲ್ಕು ಜನರು ಏನು ಸಂಬಂಧಿಕರ ಏನು ಇಲ್ಲ?
ಇಲ್ಲ, ಒಂದೇ ಊರು, ಫ್ರೆಂಡ್ಸ್ ಇದ್ದಾರೆ. ಇಲ್ಲ ಇಲ್ಲ,
ಸದ್ಯಕ್ಕಂತೂ ಅವ್ರದ್ದು ಆ ಮಾಹಿತಿ ಏನೂ ಬಂದಿರುವುದಿಲ್ಲ. ಓನ್ಲಿ ಒಂದೇ ದೇವಸ್ಥಾನ.
ಫಸ್ಟ್ ಟೈಮ್ ಅಫೆನ್ಸ್ ಮಾಡಿದ್ದಾರೆ, ಬೇರೆ ಏನೂ ಹೋಗಿಲ್ಲ ಗೋಲ್ಡ್.
ಸೊ ಜನರಲ್ ಆಗಿ ಏನಾಗುತ್ತೆ, ಒಂದ್ಸತಿ ಅದರ ಆರೋಪಿ ಅಂತ ಗೊತ್ತಾದ್ಮೇಲೆ ನಾವು ಚೆಕ್ ಮಾಡ್ಬೇಕಾಗುತ್ತೆ, ಬೇರೆ ಬೇರೆ ಏನಾದ್ರು ಆಗಿದೆ ಅದು ಪ್ರೊಸೀಜರ್ ಈಗ ಮಾಡ್ತೀವಿ. ಬೇರೆ ಸ್ಟೇಟ್ ಅಲ್ಲಿ ಮತ್ತು ಬೇರೆ ಡಿಸ್ಟಿಕ್ ಅಲ್ಲಿ ಇವರು ಭಾಗಿಯಾಗಿರೋದು. ಯಾಕಂದ್ರೆ ಒಂದ್ ಕಡೆ ಟೆಂಪಲ್ಗೆ ಕಳ್ತನ ಮಾಡಿದ್ರು ಬೇರೆ ಕಡೆ ಮಾಡಿರೋ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ. ಬಟ್ ನಾವೇಂದ್ರೆ ಮಾಹಿತಿ ಕಲೆಕ್ಟ್ ಮಾಡ್ಬೇಕಾಗುತ್ತೆ.
ಸ್ಟೇಟ್ ಬಾರ್ಡರ್ಸ್ದಾಗೂ
ಸರಿ, ಟೋಟಲ್ ಇಬ್ಬರು ಆರೋಪಿತರನ್ನು ನಾವು ವಶಪಡಿಸಿಕೊಂಡಿದ್ವಿ. ಅವರ ಹೆಸರು ಪ್ರಭು ತಂದೆ ಗಂಗಾರಾಮ್ ಚೌಹಾಣ್ ಅಂತ ಕಮ್ತೂರ್ ನಾಯಕ್ ತಾಂಡ ಮತ್ತು ಗಂಗಾಜಿ ಅಂತ ಇವರು ಅವರ ಅಸೋಸಿಯೇಟ್ ಇದ್ದಾರೆ, ಅವರು ಕಮ್ತೂರ್ ನಾಯಕ್ ತಾಂಡ ಅಂತ. ಅವ್ರನ್ನ ವಿಚಾರಣೆ ಒಳಪಡಿಸಿದಾಗ ಅವರು ಈ ಜಂಬಗಾಬಿ ಗ್ರಾಮದಲ್ಲಿ 2 ಕಳ್ಳತನ ಮತ್ತು ಖಜೂರಿ ಗ್ರಾಮ, ಜವಳಗ ಗ್ರಾಮ ಮತ್ತು ಹೊದಲೂರು ಗ್ರಾಮ ಒಟ್ಟು 4 ಹಳ್ಳಿಗಳಲ್ಲಿ 5 ಕಳ್ಳತನ ಆಗಿರುವುದು ಒಪ್ಕೊಂಡಿರ್ತಾರೆ. ಅದರಲ್ಲಿ ಖಜೂರಿಯಲ್ಲಿ ಒಂದು ವೈನ್ ಶಾಪ್ ಅಲ್ಲಿ ಕಳ್ಳತನ ಮತ್ತು ಬೇರೆ 3 ಹಳ್ಳಿಗಳಲ್ಲಿ ಮನೆ ಕಳ್ಳತನ ಆಗಿರುವುದು ಅವರು ಒಪ್ಕೊಂಡಿರ್ತಾರೆ. ಅವರು ಯಾವ ತರ ಕಳ್ಳತನ ಮಾಡಿರುವುದು ಅನ್ನೋದು ನೋಡಿದಾಗ ಇವರೆಲ್ಲ ನೈಟ್ ಟೈಮು, ಈ midnight time 1 o'clock 3 o'clock ಸಮಯದಲ್ಲಿ ಹಳ್ಳಿಗಳೆಲ್ಲ ಅವರು ರೆಸ್ಟಲ್ಲಿ ಇರ್ತಾರೆ. ಆ ಸಮಯದಲ್ಲಿ ಯಾವ ಮನೆ ಕೀಲಿ ಹಾಕಿರ್ತಾರೋ ಮತ್ತು ಎಲ್ಲ ಯಾರು ಜನ ಓಡಾಡಲ್ಲ ಅಂತ ಜಾಗ ನೋಡಿಕೊಂಡು ಮನೆ ಕೀಲಿ ಹಾಕಿದ್ರೆ ಆ ಕೀಲಿಯನ್ನು ಮುರಿದು ಒಳಗಡೆ ಹೋಗಿ ಅಲ್ಲಿ ಕಳ್ಳತನ ಮಾಡುವಂಥದ್ದು ಇವರ ಪ್ರವೃತ್ತಿ. ಅವರೇನು ಬೆಳಿಗ್ಗೆಯನ್ನು ಚೆಕ್ ಮಾಡೋದಿಲ್ಲ, ನೈಟ್ ಟೈಮ್ ಮಾತ್ರ ಓಡಾಡ್ತಾ ಇರ್ತಾರೆ. ಯಾವ ಮನೆ ಕೀಲಿ ಹಾಕಿರ್ತಾರೆ ಅಂಥವ್ರ ಮನೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ. ಆಮೇಲೆ ಇವರು ಟೋಟಲ್ ಇದರಲ್ಲಿ ಅವರು ಟೋಟಲ್ ಗ್ಯಾಂಗ್ಗೆ ಒಂದು 6 ಜನ ಇದ್ದಾರೆ. ಆದರೆ ನಮಗೆ ಇಬ್ಬರು ಮಾತ್ರ ನಾವು ದಸ್ತಗಿರಿ ಮಾಡಲಾಗಿದೆ. ಇನ್ನು 4 ಜನ ಆರೋಪಿತರು ನಾವು ಇನ್ನೂ ಈ ಕೇಸಸ್ ಅಲ್ಲಿ ದಸ್ತಗಿರಿ ಮಾಡೋದು ಬಾಕಿ ಇದೆ. ಒಟ್ಟಾರೆ ಇವರ ಕಡೆಯಿಂದ ನಾವು ಈ 70 ಗ್ರಾಮ್ಸ್ ಆಫ್ ಗೋಲ್ಡ್ ಮತ್ತು 40 ಗ್ರಾಮ್ಸ್ ಆಫ್ ಬೆಳ್ಳಿ ಮತ್ತು 25,000 ಹಣವನ್ನು ಜಪ್ತಿ ಮಾಡಿಕೊಂಡಿದ್ದೇವೆ. ಟೋಟಲ್ 5 ಪ್ರಕರಣಗಳಲ್ಲಿ ಟೋಟಲ್ ಮೊತ್ತ 10,35,000 ವ್ಯಾಲ್ಯೂಬಲ್ ಐಟಮ್ಸ್ ನಾವು ಜಪ್ತಿ ಪಡಿಸಿಕೊಂಡಿದ್ದೇವೆ. ಇದರಿಂದ ನಾವು ಟೋಟಲ್ 5 ಕೇಸಸ್ ಅಲ್ಲಿ ನಾವು ಡಿಟೆಕ್ಟ್ ಮಾಡಲಾಗಿದೆ. ಸೊ ಟೋಟಲ್ ಈ ಹಿಂದೆ ಆಗಿರುವಂಥ ಎಲ್ಲ ಕೇಸಸ್ ಅಲ್ಲಿ ಆಲ್ಮೋಸ್ಟ್ ಸುಮಾರು ತಿಂಗಳು ಅವರು ಎಫರ್ಟ್ಸ್ ಮಾಡಿ ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ನಾನು ಎಂಟೈರ್ ಆಳಂದ್ ಸಬ್ ಡಿವಿಷನ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ನಾನು ಈ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಸರ್, ಈ ವೈನ್ ಕಳ್ಳತನ ಮಾಡಿದ್ರಲ್ಲ, ಅದೇನು ದುಡ್ಡೇ ಕಳ್ಳತನ ಮಾಡಿದ ಅಥವಾ ಬಾಟ್ಲ್ ಏನು ಹೋಗಿದೆ?
ಕ್ಯಾಶ್ ಹೋಯಿತು,
ಇಲ್ಲ.
ಯಾವ ವೈನ್ ಸರ್ ಅದು?
ದುಡ್ಡು ಹೋಯಿತು.
Khajur wine, Khajur wine shop.
ಖಜೂರಿ wine shop ಎಷ್ಟು ಅಮೌಂಟ್ ಹೋಯ್ತಲ್ಲ?
2 lakh
2 lakh plus amount. ಆಮೇಲೆ ಇವರು ಏನು ಪ್ರಭು ಅಂತಿದ್ದಾರೆ, ಅವ್ರ ಮೇಲೆ ಈ ಹಿಂದೆ ಒಂದು ರಾಬರಿ ಕೇಸು ಇದೆ, ಆಳಂದ್ ಟೌನ್ ಪೊಲೀಸ್ ಸ್ಟೇಷನ್ 2023. ಮತ್ತು ಅವ್ರ ಮೇಲೆ MOB card ಇದೆ. ಅವರು ನಮ್ಮ ಸರ್ವೇಲೆನ್ಸ್ ಅಲ್ಲೇ ಇದ್ದರು. ಅವ್ರಿಗೋಸ್ಕರ ಹುಡುಕ್ತಿದ್ದಾಗ ನಮಗೆ 7th January 2026 ನಮಗೆ ಖಜೂರಿಯಲ್ಲಿ ಸಿಕ್ಕಿದ್ದಾರೆ.
ಸರ್, ಐದು ಪ್ರಕರಣ ಎಷ್ಟು ದಿನದೊಳಗೆ ರಿಜಿಸ್ಟರ್ ಮಾಡ್ಯಾರ ಸರ್? ಐದು ಪ್ರಕರಣ
2 ಮಂತ್ಸ್ ಇದರಲ್ಲಿ 2 to 3 months ಅಂತ ಇಟ್ಕೋಬಹುದು.
ಯಾವ್ಯಾವ ತಿಂಗಳು, ಯಾವ ಮಂತ್, ಯಾವ್ಯಾವ ಮಂತ್?
ಮಂತ್ ಡೀಟೇಲ್ಸ್ ಇದೆಯಾ?
sir, July,
ಚೆನ್ನ ಯಾಮಂತ.
ಆಯ್ತು, ಸಪ್ರೇಟ್ ಆಗಿ ಡೀಟೇಲ್ ಕೊಡ್ತೇನೆ.
September.
2025 ಕೇಸಸ್ ಮತ್ತು ರೀಸೆಂಟ್ ಕೇಸಸ್ ಅಲ್ಲಿ ಆಗಿರುವುದು. ಸ್ವಲ್ಪ ಇವತ್ತು ಆಕ್ಟಿವ್ ಆಗಿ ಮೂವ್ಮೆಂಟ್ ಇತ್ತು. ನಾವು ಇವ್ರಿಗೋಸ್ಕರ ವಾಚ್ ಮಾಡ್ತಾ ಇದ್ದಾಗ ನಮಗೆ ಇವರು ಸಿಕ್ಕಿದ್ದಾರೆ.
ಇದು ಬಿಟ್ಟಂತೆ ಮತ್ತೆ ಯಾವ್ದಾದ್ರು ಪ್ರಕರಣದಲ್ಲಿ ಇವರು ಸಸ್ಪೆಕ್ಟ್ ಏನಾದ್ರು ಇದೆಯಾ? ಈ ಐದು ಪ್ರಕರಣ ಬಿಟ್ಟಂತೆ.
ಈಗ ನಾವು ಟೋಟಲ್ ಇವರು ಅಸೋಸಿಯೇಟ್ಸ್ ಎಲ್ಲ ಸೇರಿ 6 ಜನ ಇದ್ದಾರೆ. ನಮ್ಗೆ ಇಬ್ಬರು ಸಿಕ್ಕಿದ್ದಾರೆ. ಇನ್ನೂ 4 ಜನ ಸಿಕ್ಕಿದ್ಮೇಲೆ ನಾನು ಅವರು ಇನ್ನೂ ಏನಾದ್ರು ಬೇರೆ ಪ್ರಕರಣಗಳು ಗೊತ್ತಾದ್ರೆ ನಾವು ಅದನ್ನು
ಸರ್, ಇದು ಆಭರಣ ಏನಾದ್ರು ಮಾರಾಟ ಮಾಡಿರೋದು ಆ ಥರ ಏನಾದ್ರು ಇದೆ?
ಮನೆಯಲ್ಲಿ ಇಟ್ಟಿದ್ರು ಅವರು. ಕೆಲವೊಂದು ಮಾರಾಟ ಮಾಡಕ್ಕೆ ಪ್ರಯತ್ನ ಮಾಡಿದ್ರು ಮತ್ತು ಡೌಟ್ ಬರುತ್ತೆ, ಸುಮ್ಮನೆ ಬೇರೆಯವ್ರು ಕೊಡ್ಲಿಕ್ಕೆ ಹೋಗಿದ್ರು, ಅವ್ರು ಯಾರು ತಗೊಂಡಿಲ್ಲ. ಬಟ್ ಮನೆಯಲ್ಲೇನೆ ನಾವು ರಿಕವರಿ ಮಾಡಿದ್ದೇವೆ.
ಆರು ಜನ ಒಂದೇ ತಂಡದವರ?
ಒಂದೇ ಒಂದೇ ತಾಂಡ ಕಂಸೂರ್ ನಾಯ್ಕ.
ಒಂದೇ ತಂಡದವರು. ಪ್ರೀ ಪ್ಲ್ಯಾನ್ಡ್ ಮಾಡ್ತಿದ್ರ ಅಥವಾ ಈ ಥರ ಇವತ್ತು ಕಳ್ತನ ಮಾಡಬೇಕು ಅಂತ?
ಇಲ್ಲ, ಆ ತರ ಇಲ್ಲ. ಅವ್ರು ಓಡಾಡ್ತಾ ಇರ್ತಾರೆ. ಎಲ್ಲಿ ಮನೆ ಬ್ರೇಕ್ ಇರುತ್ತೋ ಅಲ್ಲಿ ಅಲ್ಲಿ ಓಡಾಡ್ತಾ ಇರ್ತಾರೆ. ಯಾವ ಮನೆ ಲಾಕ್ ಆಗಿರುತ್ತೋ ಮತ್ತು ಕಳ್ಳತನ ಮಾಡ್ಲಿಕ್ಕೆ ಅನುಕೂಲವಾಗುವಂತ ಮನೆಗಳಲ್ಲಿ ಮಾತ್ರ ಕಳ್ಳತನ ಮಾಡ್ತಾರೆ.
ಎಷ್ಟು ಸರೌಂಡಿಂಗ್ ಪ್ಲಾನಿಂಗ್ ಮಾಡ್ತಿದ್ರು ಸರ್ ಅವರು? ಸರೌಂಡಿಂಗ್ ಎಷ್ಟು ಟಾರ್ಗೆಟ್ ಮಾಡ್ತಿದ್ರು? ಅಂದ್ರೆ ಎಷ್ಟು ಕಿಲೋಮೀಟರ್ ವ್ಯಾಪ್ತಿಗೆ ಅನ್ನೋದು?
ಆಲ್ಮೋಸ್ಟ್ ಆಳಂದ ತಾಲೂಕಾ ವ್ಯಾಪ್ತಿ.
ಅವ್ರ ತಾಲೂಕು.
ತಾಲೂಕಾ ವ್ಯಾಪ್ತಿ.
ಅಲ್ಲಿ ಇವ್ರು ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರ ಸರ್, ಬರೀ ಕಳ್ತನನೇ ಮಾಡ್ತಾರೆ?
ಅವರು ಜಾಸ್ತಿ ಏನೋ ಕೂಲಿ ಕೆಲಸ, ಕೂಲಿ ಕೆಲಸ ಮತ್ತು ಇಲ್ಲಾಂದ್ರೆ ಏನಾದ್ರು
ಮೋಟಿವ್ ಏನು ಸರ್? ಬರೀ ಸಾಲ ಅಥವಾ ಎದಕ್ಕೋಸ್ಕರ ಮಾಡ್ತೀವಿ ಅಂತ?
ದುಡ್ಡು ಅಷ್ಟೇ. ಇವರು ಆಲ್ಮೋಸ್ಟ್ ಯಂಗ್ಸ್ಟರ್ಸ್ ಇದ್ದಾರೆ, 20 to 35 years of age ಇದ್ದಾರೆ.
ಮೊನ್ನೆ ಒಂದು ಪ್ರಕರಣ ಆಗಿತ್ತು, ದುಂದು
ಏನಾದ್ರು ಸಾಲ ಗಿಲ?
ಆ ತರ ಏನಿಲ್ಲ, ಇವರು ಕಳ್ತನ ಮಾಡೋದು ಹ್ಯಾಬಿಚುವಲ್.
ಹ್ಯಾಬಿಚುವಲ್ ಅಫೆಂಡರ್.
ಈಗ ಕುಡಿಯೋದು, ಬೇರೆ ಬೇರೆ ಅಭ್ಯಾಸಗಳು.
ದುಂದು ವೆಚ್ಚಕ್ಕೆ.
ಓಕೆ.